ಮನವೇ ನೀ ಅನಂತ ಆಕಾಶ. ಮನಸ್ಸಿಟ್ಟು ಕಿವಿ ಕೊಡಿ, ನಿಮ್ಮ ಮನಸ್ಸಿಗೆ ನಿಮ್ಮಾಪ್ತನ ಪಿಸುಮಾತು. ಮನವೇ ನೀ ಅನಂತ ಆಕಾಶ. ನಮ್ಮ ಆಲೋಚನೆಗಳು ಮತ್ತು ನಮ್ಮ ಭಾವನೆಗಳು ಇವೆರಡೂ ಕೂಡ ನಾವು ಪದಗಳಲ್ಲಿ ಆಲೋಚನೆಗಳನ್ನು ಮಾಡ್ತಾ ಹೋಗ್ತೇವೆ. ಹಾಗಾಗಿ ನಮ್ಮಲ್ಲಿ ಒತ್ತಡ ಉಂಟಾದಾಗ ಅಥವಾ ಆತಂಕ ಉಂಟಾದಾಗ, ಸಂಘರ್ಷ ಉಂಟಾದಾಗ ನಾವು ಸೂಕ್ತ ಹಾಗೂ ವಿಶ್ವಾಸಾರ್ಹ ವ್ಯಕ್ತಿಗಳ ಜೊತೆಗೆ ನಮ್ಮ ಭಾವನೆಗಳನ್ನು ಮತ್ತು ಆಲೋಚನೆಗಳನ್ನು ಹಂಚ್ಕೊಳ್ಳೋದ್ರಿಂದ ಎಷ್ಟೋ ಸಲ ನೋವಿಗೆ ಉಪಶಮನ ಸಿಗಬಹುದು. ಅದರಂತೆ ಸಂಪರ್ಕಗಳು ಕೂಡ ಏರ್ಪಟ್ಟು ಒಳ್ಳೆ ಸಂಬಂಧಗಳು ಕೂಡ ಉಂಟಾಗಬಹುದು. ಅಫ್ಕೋರ್ಸ್ ಅದ್ರ ಬಗ್ಗೆ ನಾವು ಕೇರ್ ತಗೊಳ್ಬೇಕಾಗಿರೋದು ಏನು ಅಂತಂದ್ರೆ, ನಮ್ಮ ಮಾತುಗಳನ್ನು ಕೇಳುವವರು ಜಜ್ಮೆಂಟಲ್ ಆಗಿ ಇದಾರಾ ಅಂತ. ನೀ ಏ ಹೀಗೆ ಹಾಗೆ ಹೀಗೆ ಮಾಡ್ಬೇಕು ಹಾಗೆ ಮಾಡ್ಬೇಕು ಅಂತ ಹೇಳ್ತಾರೋ ಅಥವಾ ಕೇಳಿಸ್ಕೊಳ್ತಾರ, ಪ್ರಾಮಾಣಿಕವಾಗಿ ಕೇಳಿಸ್ಕೊಳ್ತಾರ ಅಂತ ಅಂದ್ಬಿಟ್ಟು ಇದು ಬಹಳ ಮುಖ್ಯವಾಗಿರೋದು. ನಾವು ಯಾರ ಜೊತೆಗೆ ಮಾತನಾಡುತ್ತೇವೆಯೋ ಅವರ ಒಂದು mind ಸೆಟ್, ಮನಸ್ಥಿತಿಯ ಬಗ್ಗೆಯೂ ಕೂಡ ನಾವು ಗಮನದಲ್ಲಿ ಇಟ್ಕೊಳ್ಬೇಕು. ಉದಾಹರಣೆಗೆ, ಈಗ ಒಂದು ವೇಳೆ ನಮ್ಮಲ್ಲಿರುವಂತಹ ಸಮಸ್ಯೆಯನ್ನಾಗಲಿ ಅಥವಾ ಸಂಘರ್ಷವನ್ನಾಗಲಿ ಅಥವಾ ಒತ್ತಡ ಅಥವಾ ಭಾವನೆಗಳ ತೊಯ್ದಾಟವನ್ನಾಗಲಿ ಅವರ ಜೊತೆ ಹಂಚ್ಕೊಂಡಾಗ ಅವರು ಅದನ್ನು ಕೇಳಿಸಿಕೊಂಡು ಅವರೇನಾದರೂ ನಮಗೆ ಅದನ್ನು ಉಪಯೋಗಿಸಿಕೊಂಡು ನಮಗೆ ತೊಂದರೆ ಉಂಟು ಮಾಡುವ ಹಾಗಿರ್ತಾರ, ಅಥವಾ ನಾವು ಬೇರೆಯವರ ಜೊತೆಯಲ್ಲಿ ಇರುವಂತಹ ಸಂಬಂಧಗಳಿಗೆ ಅವರು ಹಾನಿ ಮಾಡ್ತಾರ, ಅಥವಾ ನಮ್ಮ ಕುಟುಂಬದಲ್ಲಿ ಸಮಸ್ಯೆಯನ್ನು ತಂದಿಡ್ತಾರ, ಇವುಗಳ ಬಗ್ಗೆ ಒಂದಿಷ್ಟು ಎಚ್ಚರಿಕೆ ಇರಬೇಕು. ಒಬ್ರು ಯಾರೋ ಒಂದು ಕಿವಿಗಳು ಸಿಕ್ತು ಅಂದಿದ್ದು ಕೂಡಲೇ ನಾವು ಹೇಳ್ಕೊಳ್ಳೋದಕ್ಕೂ ಕೂಡ ಹೋಗಬಾರ್ದು. ಅದೇ ರೀತಿನೇ ಅಯ್ಯೋ ನಾನು ಬೇರೆಯವ್ರ ಜೊತೆ ಹೇಳ್ಕೊಂಡ್ರೆ ಅವರು ಏನು ಅಂದುಕೊಳ್ಳಲ್ಲ ಅಂತ ಅಂದುಕೊಳ್ಬಾರ್ದು. ನಾವು ಆ ಭಯದಿಂದ ಹೊರಗಡೆಗೆ ಬಂದು ನಾವು ಮುಕ್ತವಾಗಿ ಸೂಕ್ತವಾದ ವ್ಯಕ್ತಿಗಳ ಜೊತೆಗೆ ನಮ್ಮ ಮನಸ್ಸಿನಲ್ಲಿರುವ ವಿಷಯಗಳನ್ನು ಹಂಚ್ಕೊಳ್ಳುವ ಹಂಚ್ಕೊಳ್ತಾ ಇರಬೇಕು. ಅವ್ರು ಏನಂತನೋ ಅಂದ್ಕೊಳ್ಬಹುದು, ಅಥವಾ ನಾನು ಯಾಕೆ ಅವರಿಗೆ ತೊಂದರೆ ಕೊಡಬೇಕು ಅಂತನೋ, ಅಥವಾ ಅದನ್ನು ಕೇಳಿಸ್ಕೊಂಡು ನಗಬಹುದು ಅಂತನೋ, ಈ ಥರ ಎಲ್ಲ ಯೋಚನೆಗಳಿಲ್ಲದೆ ನಾವು ಮಾತನಾಡಬೇಕು.
ನಮ್ಮಲ್ಲಿ ನೋವುಗಳು ಇದ್ದಾಗ, ಒತ್ತಡಗಳು ಇದ್ದಾಗ ನಾವು ಮೌನವಾಗಿದ್ದರೆ ಆ ನೋವು ಹೆಚ್ಚುತ್ತದೆ, ಭಾರವಾಗುತ್ತದೆ, ನಮಗೆ ಮುಂದಿನ ಕೆಲಸ ಕಾರ್ಯಗಳಿಗೆ ಅದು ಅಡ್ಡಿಯಾಗ್ತದೆ. ಮತ್ತೆ ನಾವು ಭಾವನೆಗಳನ್ನ ತೋಡ್ಕೊಳ್ಳಿಲ್ಲ ಅಂತಂದ್ರೆ ಅವು ಎಲ್ಲೋ ಒಳಗಡೆಯೇ ಡಿಸಪಿಯರ್ ಆಗೋದಿಲ್ಲ, ಅದು ಹೆವಿಯರ್ ಆಗ್ತವೆ, ಅವುಗಳು ಭಾರವಾಗ್ತವೆ. ಮತ್ತೆ ನಮ್ಮ ದೈನಂದಿನ ಚಟುವಟಿಕೆಗಳಿಗೆ ಅವುಗಳು ಅಡ್ಡಿಯಾಗ್ತವೆ. ಹಾಗಾಗಿ ನಾವು ಮನಸ್ಸು ಬಿಚ್ಚಿ ಅಳುವುದಾಗ್ತದೆಯಾ ಅಳೋಣ, ಬೈಕೊಳ್ಳೋದಾಗುತ್ತದೆಯಾ ಬೈಕೊಳ್ಳೋಣ, ಹೀಗೆ ಹಾಗೆ ಅಂತ ನಿಂದಿಸೋದಾಗುತ್ತದೆಯಾ ನಿಂದಿಸೋಣ, ಎಲ್ಲವನ್ನ ಮಾಡಿಕೊಂಡು ಸಂಪೂರ್ಣವಾಗಿ ಒಂದು ವ್ಯಕ್ತಿಯ ಹತ್ರ ಹೇಳ್ಕೊಳ್ಬೇಕು. ಯಾತಕ್ಕೆ ಅಂತಂದ್ರೆ ಆ ರೀತಿ ನಮ್ಮ ಫೀಲಿಂಗ್ಸ್ನ ಹೇಳ್ಕೊಳ್ತಾ ಇರ್ಬೇಕಾದ್ರೆ ನಮಗೆ ಒಂದು ಅನ್ನಿಸ್ತಾ ಹೋಗ್ಬೋದು, ಏನಂತ, ಈ ವಿಷಯಕ್ಕೆ ನಾನು ಇಷ್ಟೊಂದು ತಲೆ ಕೆಡಿಸ್ಕೊಂಡಿದ್ನ ಅಂತ. ಅಥವಾ ಹೇಳ್ಕೊಳ್ತಾ ಹೇಳ್ಕೊಳ್ತಾ ಅವರು ನಮಗೆ ನೀಡುವಂತಹ ಪ್ರತಿಸ್ಪಂದನೆ, ಒಂದು ಸಣ್ಣದಾಗಿರುವಂತಹ ಪ್ರತಿಕ್ರಿಯೆಯಿಂದ ಏನೋ ಒಂದು ಮನಸ್ಸಿಗೆ ಸಮಾಧಾನ ಆಗಬಹುದು. ಈ ರೀತಿಯಾಗಿ ನಾವು ಮಾತಾಡುವಾಗ ಏನಾಗ್ತದೆ, ನಮಗೂ ಒಂದು ಸ್ಪಷ್ಟತೆ ಸಿಗ್ತದೆ, ಕ್ಲಾರಿಟಿ ಸಿಗ್ತದೆ. ನಮ್ಮದೇ ಭಾವನೆಗಳನ್ನು, ನಮ್ಮದೇ ಆಲೋಚನೆಗಳನ್ನು ಇನ್ನು ಉತ್ತಮ ರೀತಿಯಲ್ಲಿ ನಾವೇ ಅರ್ಥ ಮಾಡ್ಕೊಳ್ಳೋದಕ್ಕೆ ಅವಕಾಶವಾಗ್ತದೆ. ಕೆಲವೊಮ್ಮೆ ಅವರು ಕೇಳುವಂತಹ ಪ್ರಶ್ನೆಗಳಿಂದ ಹೌದಲ್ವಾ, ನಾನು ಈ ರೀತಿ ಆಲೋಚನೆ ಮಾಡಲಿಕ್ಕೆ ಆಗಿರ್ಲಿಲ್ವಲ್ಲ, ನಾನು ಈ ದಿಕ್ಕಿನಿಂದ ಆಲೋಚನೆ ಮಾಡಿರ್ಲಿಲ್ವಲ್ಲ ಅಂತ ಅನ್ಸುತ್ತೆ. ಯಾಕೆ ಅಂತಂದ್ರೆ ನಾವು ಒತ್ತಡಗಳಿಗೆ ಮತ್ತು ಆಂಗ್ಸೈಟಿಗೆ ಒಳಗಾದಾಗ ಒಂದೇ ದಿಕ್ಕಿನಲ್ಲಿ, ನಮಗೆ ನೋವು ಆಗಿರುವಂತಹ ದಿಕ್ಕಿನಲ್ಲಿ ಜಡ್ಜ್ಮೆಂಟಲ್ ಆಗಿ ಯೋಚನೆಗಳನ್ನ ಮಾಡ್ತಾ ಇರ್ತೀವಿ. ನಾವು ಮಾತಾಡಿದಾಗ ಏನಾಗುತ್ತೆ, ಸಪೋರ್ಟ್ ಸಿಗ್ತದೆ, ಮತ್ತೆ ನಾವು ಒಬ್ಬರೇ ಅಲ್ಲ ಅಂತ ನಗ ಅಂತ ಅನ್ನೋದಾಗತ್ತೆ. When we are bottling emotions, ಅಂದರೆ ಹಿಡಿದಿಟ್ಕೊಳ್ತಾ ಇದ್ದೀವಿ ಎಮೋಷನ್ಸ್ನ ಅಂತಂದರೆ ಖಂಡಿತವಾಗಿಯೂ ಕೂಡ ಅದು ಸ್ಟ್ರೆಸ್, ಒತ್ತಡ, ಖಿನ್ನತೆಗೆ ಮತ್ತು ಆಂಗ್ಸೈಟಿ, ಆತಂಕಗಳಿಗೆ, ತಲೆನೋವಿಗೆ ಕಾರಣ ಆಗ್ತದೆ. ಸ್ಲೀಪ್ಲೆಸ್ ನೈಟ್ಸ್ ಆಗಬಹುದು. ಆಮೇಲೆ ಯಾವುದೋ ವಿಷಯಕ್ಕೆ ಇದ್ದಕ್ಕಿದ್ದಂಗೆ ಕೋಪ ಬರೋದು, ಔಟ್ ಬರ್ಸ್ಟ್ ಆಗೋದು, ಮತ್ತು ಡಿಪ್ರೆಷನ್ಗೂ ಕೂಡ ಹೋಗ್ಬೋದು. ನಾವು ಓಪನ್ ಆಗಿ ಮಾತಾಡ್ತಾ ಇತ್ತು ಅಂತಂದರೆ ಈ ಎಲ್ಲ ಸಮಸ್ಯೆಗಳನ್ನು ಕಡಿಮೆ ಮಾಡ್ಕೊಳ್ಳೋದಾಗ್ತದೆ. ನಾವು ಈ ರೀತಿ ನಮ್ಮ ಸಮಸ್ಯೆಗಳ ಬಗ್ಗೆ ಮಾತಾಡ್ಕೊಳ್ಳೋದು ನಮ್ಮ ದೌರ್ಬಲ್ಯ ಅಲ್ಲ. ನಮಗೆ ಬೇಕಾಗಿರುವಂತಹ ಮದ್ದನ್ನು, ನಮಗೆ ಬೇಕಾಗಿರುವ ಚಿಕಿತ್ಸೆಯನ್ನು ನಾವು ಪಡೆದುಕೊಳ್ಳೋದಾಗಿರ್ತದೆ. ಹಾಗಿತ್ತು ಅಂತಂದ್ರೆ ಏನೋ ಅನುಮಾನ ಇದೆ ಇನ್ನೊಬ್ಬರ ಜೊತೆಯಲ್ಲಿ ಮಾತಾಡ್ಕೊಳ್ಳೋದು ಅಂತಂದ್ರೆ ಥೆರಪಿಸ್ಟ್ಗಳನ್ನು ನೋಡೋಣ, ಆಪ್ತ ಸಮಾಲೋಚಕರನ್ನ ನೋಡೋಣ.
ಸೆಕ್ಷುಯಲ್ ಮ್ಯಾಟರ್ ಆಗಲಿ, ಅಥವಾ ಸಂಬಂಧಗಳ ರಿಲೇಶನ್ಶಿಪ್ ಮ್ಯಾಟರ್ ಆಗಲಿ, ಸಂಘರ್ಷದ ಮ್ಯಾಟರ್ ಆಗಲಿ, ಅಥವಾ ಕದ್ದಿರುವಂತಹ, ಸುಳ್ಳು ಹೇಳಿರುವಂತಹ, ಅಥವಾ ಇನ್ನು ಯಾವುದೇ ಲೋಕ ಇದು ತಪ್ಪು ಅಂತ ಫ್ರೇಮ್ ಮಾಡುವಂಥದ್ದು, ಅಂತಹ ವಿಷಯಗಳನ್ನಾಗಲಿ ನೀವು ಆಪ್ತ ಸಮಾಲೋಚಕರ ಹತ್ರ ಖಂಡಿತವಾಗಿ ತೆರೆದುಕೊಳ್ಬಹುದು. ಯಾತಕ್ಕೆ ಅಂತಂದರೆ ಅವರು ರೋಗಕ್ಕೆ ಸರಿಯಾದಂತಹ ಅಥವಾ ಸಮಸ್ಯೆಗೆ ಸರಿಯಾದಂತಹ ಸಮಾಧಾನ ಹೇಳ್ತಾರೆ ಹೊರತು ನೀವು ಇಂಥವರು ಅಂತ ಜಡ್ಜ್ಮೆಂಟಲ್ ಆಗಿ ನೋಡೋದಿಲ್ಲ. ಬಿ ಕ್ವೈಟ್ ಅಂತ ಅನ್ನೋದು, ಬಾಯಿ ಮುಚ್ಚು, ನಿನ್ನಂಥದ್ದೆಲ್ಲ ಮಾತಾಡಬೇಡ ಅಂತನೋ ಅಥವಾ ಅಳಬೇಡ ಅಂತನೋ ಹೇಳೋಂಥವ್ರಲ್ಲ ಅವರು. ಅವರು ನಿಮ್ಮ ಭಾವನೆಗಳಿಗೆ ಬೆಲೆ ಕೊಡ್ತಾರೆ. ಕರೋನಾ ಸಮಯದಲ್ಲಿ ಹೇಳಿದಂತಹ ಮಾತನ್ನ ನೀವು ನೆನಪಿಸ್ಕೊಳ್ಳಿ. ನಾವು ರೋಗದ ವಿರುದ್ಧ ಹೋರಾಡಬೇಕೇ ಹೊರತು ರೋಗಿಯ ವಿರುದ್ಧ ಅಲ್ಲ ಅಂತ ಅನ್ನೋದು. ಹಾಗೆಯೇ ಆಪ್ತ ಸಮಾಲೋಚಕರ ಹತ್ರ ನೀವು ಮಾತಾಡಿದಾಗ ಅವರ ಸಮಸ್ಯೆಗೆ ಕಾರಣವನ್ನ ಹುಡುಕ್ತಾರೆ ಮತ್ತು ಅದು ಹೇಗೆ ಬಲಿತಿದೆ ಅಂತ ಅನ್ನೋದನ್ನ ಗಮನಿಸ್ತಾರೆ. ಅದನ್ನ ಹೇಗೆ ಕಡಿಮೆ ಮಾಡಬಹುದು ಅಂತ ಅನ್ನುವಂತಹ ಅರಿವನ್ನ, ಜಾಗೃತಿಯನ್ನ ಉಂಟು ಮಾಡಲಿಕ್ಕೆ ಪ್ರಯತ್ನ ಪಡ್ತಾರೆ. ಹಾಗಾಗಿ ಮುಕ್ತವಾಗಿ, ಧೈರ್ಯವಾಗಿ ಮತ್ತು ಹೊಣೆಗಾರಿಕೆಯಿಂದ ಮಾತಾಡ್ಕೊಳ್ಳಿ, ಮಾತಾಡಿ, ಹಂಚ್ಕೊಳ್ಳಿ. ನಿಮ್ಮ ಮನಸ್ಸಿನ ಭಾರವನ್ನ ಇಳಿಸ್ಕೊಳ್ಳೋದಿಕ್ಕೆ ಮಾತುಕತೆ ಒಂದೇ ನಿಮಗೆ ಮೊಟ್ಟ ಮೊದಲ ಹೆಜ್ಜೆ ಆಗಿರ್ತದೆ. ನಂತರ ಮಿಕ್ಕನಾದಂತಹ ಚಿಕಿತ್ಸಕ ಆಯಾಮಗಳು ನಿಮಗೆ ಸಿಗ್ತಾ ಹೋಗ್ತದೆ. ಮೋಡ ಘನೀಭವಿಸಿದಾಗ ಅದು ಕಾರ್ಮೋಡವಾಗಿರ್ತದೆ. ಒಮ್ಮೆ ಕಾರ್ಮೋಡ ಕರಿಗೆ ಮಳೆ ಆಯಿತು ಅಂತಂದ್ರೆ ಇಳೆ ಪ್ರಫುಲ್ಲವಾಗ್ತದೆ, ಫ್ರೆಶ್ ಆಗುತ್ತೆ. You too feel freshness. ಮನಸ್ಸಿರುವವರಿಗೆ ಮಾನಸಿಕ ಸಮಸ್ಯೆಗಳು ತಪ್ಪಿದ್ದೇನಲ್ಲ, ಹೃದಯ ಇರುವವರಿಗೆ ಭಾವನೆಗಳ ತೊಳಲಾಟವೂ ಕೂಡ ತಪ್ಪಿದ್ದೇನಲ್ಲ. ಸಂಘರ್ಷ, ಸಮಸ್ಯೆ, ಒತ್ತಡ, ಆತಂಕ, ಸಂಘರ್ಷ ಇವೆಲ್ಲವೂ ಇದ್ದೇ ಇರ್ತದೆ. ನಿಮ್ಮಲ್ಲಿ ಯಾವುದೇ ಪ್ರಶ್ನೆಗಳಿದ್ದರೆ, ಸಂದೇಹಗಳಿದ್ದರೆ, ಸಮಸ್ಯೆಗಳಿದ್ದರೆ, ಹೇಳಿಕೊಳ್ಳಲಾಗದ, ಯಾರೊಂದಿಗೂ ಹೇಳಿಕೊಳ್ಳಲಾಗದಂತಹ ವಿಷಯಗಳು ನಿಮ್ಮನ್ನು ಕಾಡ್ತಾ ಇದ್ದರೆ ನೀವು ನಮ್ಮೊಂದಿಗೆ ಬಹಳ ಮುಕ್ತವಾಗಿ ಹಂಚ್ಕೊಳ್ಳಿ. ಹೀಗೆ ಹಂಚ್ಕೊಳ್ಳೋದ್ರಿಂದ ಏನಾಗ್ತದೆಯೋ, ಐಡೆಂಟಿಟಿ ರಿವೀಲ್ ಆಗಿ ಎಲ್ಲ ವಿಷಯಗಳು ಗೊತ್ತಾಗತ್ತೇನೋ ಅನ್ನುವಂತಹ ಭಯ ಬೇಡ. ನಿಮ್ಮ ಗೋಪ್ಯತೆಯನ್ನು ಕಾಪಾಡುವುದು, ನಿಮ್ಮ ಐಡೆಂಟಿಟಿಯನ್ನು ನಾವು ರಿವೀಲ್ ಮಾಡದೇ ಇರುವುದು ನಮ್ಮ ನೈತಿಕ ಹೊಣೆಗಾರಿಕೆ ಆಗಿರ್ತದೆ. ಹಾಗಾಗಿ ನೀವು ಈ ಕೆಳಕಂಡಂತಹ ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಮಾಡಬಹುದು ಅಥವಾ ವಾಯ್ಸ್ ನೋಟ್ ಕೂಡ ಕಳಿಸ್ಕೊಡ್ಬಹುದು. ಯಾರಿಗೂ ಹೇಳಿಕೊಳ್ಳಲಾಗದಂತಹ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ನಿಮ್ಮ ಬಗ್ಗೆ ಆಗಲಿ, ನಿಮ್ಮ ಸಂಬಂಧಗಳ ಬಗ್ಗೆ ಆಗಲಿ, ಅಥವಾ ನಿಮ್ಮ ಮನೆಯವರ ಮಕ್ಕಳ ಬಗ್ಗೆ ಆಗಲಿ, ಯಾವುದಾದ್ರೂ ಸರಿಯೇ. ಇದಕ್ಕೆ ಒಂದು ಯಾವುದೋ ರೀತಿಯ ಒಂದು ಮಾರ್ಗೋಪಾಯ ಇರ್ತದೆ. ಸಾಧ್ಯವೇ ಇಲ್ಲ ಅಂತ ಅಂತ ಅನ್ನುವಾಗ the dead end ಅಂತ ಏನು ಇರೋದಿಲ್ಲ, ಬೇರೆ ಕಿಟಕಿಗಳು ತೆಗೆದಿರ್ತವೆ. Thank you.